ಹೆರಿಗೆ ಬಳಿಕ ಮೃತಪಟ್ಟ ಮಹಿಳೆ, ತಾಯಿ ಇಲ್ಲದೆ ತಬ್ಬಲಿಯಂತೆ ಮಲಗಿದ್ದ ಹಸುಗೂಸು, ಆಸ್ಪತ್ರೆಯಲ್ಲಿ ಮುಗಿಲು ಮುಟ್ಟಿದ ಪೋಷಕರ ಆಕ್ರಂದನ, ಆಸ್ಪತ್ರೆಯ ವಿರುದ್ಧ ಸಂಬಂಧಿಕರ ಆಕ್ರೋಶ.
ನನ್ನ ಮಗಳ ನಿನಗಂಡಗೇನ್ ಕೇಳುವುದ ನನ್ನವ್ವ, ನಿಮ್ಮ ಅತ್ತಿಗೆ ನೀರು ನೀರು ಕುಡಿದೆ ನೀರು.
ಜಮಖಂಡಿಯ ವಾಣಿಶ್ರೀ ಆಸ್ಪತ್ರೆಯಲ್ಲಿ ಹೆರಿಗೆಯಾದ ತಕ್ಷಣ ತಾಯಿಯೊಬ್ಬರು ಮೃತಪಟ್ಟಿದ್ದಾರೆ. ಇದಕ್ಕೆ ಆಸ್ಪತ್ರೆಯ ವೈದ್ಯರೇ ಕಾರಣ ಅಂತ ಮೃತ ಮಹಿಳೆಯ ಸಂಬಂಧಿಕರು ಆರೋಪ ಮಾಡಿದ್ದಾರೆ. ಮೃತಪಟ್ಟ ಮಹಿಳೆಯ ಮನೆಯವರ ಆಕ್ರಂದನ ಹೇಳತೀರದ್ದಾಗಿತ್ತು. ಕನಮಡಿಯಿಂದ ತವರು ಮನೆ ಜಮಖಂಡಿಗೆ ಬಂದಿದ್ದ ಇಪ್ಪತ್ತೈದು ವರ್ಷದ ಗರ್ಭಿಣಿ ಮಹಿಳೆ ಪ್ರಿಯಾಂಕಾ ನಾಟೀಕರ್ ವಾಣಿಶ್ರೀ ಆಸ್ಪತ್ರೆಯಲ್ಲೇ ದಾಖಲಾಗಿದ್ರು. ಪ್ರತಿ ತಿಂಗಳು ಇದೇ ಆಸ್ಪತ್ರೆಯಲ್ಲೇ ಚೆಕಪ್ ಮಾಡಿಸಿದ್ರಂತೆ. ಎಲ್ಲ ಪ್ರಯತ್ನಗಳನ್ನು ಮಾಡಿದ್ದೇವೆ ಅಂತ ವೈದ್ಯರು ಸಮರ್ಥಿಸಿಕೊಂಡಿದ್ದಾರೆ.
ಪ್ರಾಬ್ಲಮ್ ಇರ್ತೈತಿ ಅಂದ್ರೆ ಗೈನಿಕ್ದವ್ರ ಟ್ರೀಟ್ ಮಾಡ್ಬೇಕು.
ಇಲ್ಲ, ಮತ್ತೆ ಬಣ್ಣ ಡಾಕ್ಟರ್ ಬಂದು ನೋಡಿದಾರ ಅಂತ ಹೇಳ್ತಾರೆ.
ಬನ್ನದ ಡಾಕ್ಟರ್ನ ಯಾವಾಗ ಕರ್ಸಿ ನಾನು? I had called him around ಎರಡು ನಲ್ವತ್ತೈದು, ಮೂರು ಗಂಟೆಗೆ ಬಂದಾರ ಬನ್ನ ಸರ್. ಎದಕ್ಕ ಅಂದ್ರ ಸರಿ, ನನಗ ನಾ ಹೋಗಿ ಎಲ್ಲ ಸೆಟ್ಲ್ ಆದ್ಮೇಲೆ ಆಂಬ್ಯುಲೆನ್ಸ್ ಡ್ರೈವರ್ ಬಂದ್ರ, ನರ್ಸಿಂಗ್ದವ್ರು ಎಲ್ಲಾರು ಬಂದ ಮೇಲೆ ಒಂದ್ಸಲ ನಾ ಪೇಷಂಟ್ ಮಾಡ್ಸ್ಕೊಂಡ್ ಮಾತಾಡ್ಸ್ಕೊಂಡ್ ಬರ್ತೀನಿ ಅಂತ ಹೇಳಿ ವಾರ್ಡಿಗೆ ಹೋದಾಗ she was throwing convulsions. ನನಗೆ ಪಲ್ಸ್ ಸಿಗಲಿಲ್ಲ. ಸೊ ಆ ಮೂಮೆಂಟ್ ನಾನು ಫಿಸಿಷಿಯನ್ ರೆಫರ್ ಮಾಡ್ಬೇಕಾಗೋ ಸಂದರ್ಭ ಬಂದದ ಕಾರಣಕ್ಕೆ ನಾ ಬಣ್ಣ ಸರ್ ಆ ಕರ್ಸಿ.
ಅದನ್ನೇ ನಾನು ಕೇಳ್ತಾ ಇರೋದು, ಸಂಬಂಧಪಟ್ಟ ಫಿಸಿಷಿಯನ್ ಕರೆಸಿದ್ರ ಅಂತ ನಾ ಕೇಳಿ. ನೀವು ಏನೂ ನೀವು ಇಲ್ಲ ಇಲ್ಲ,
ಅದಕ್ಕಿಂತ ಮುಂಚೆ ಕೇಳಿದ್ರಿ ನೀವ. ನೀವು ಏನಂದ್ರಿ ನನಗ? ಪ್ಲೇಟ್ಲೆಟ್ ಕಡಿಮೆ ಆದ್ಮೇಲೆ ಯಾಕೆ ಎಮ್ ಡಾಕ್ಟರ್ ಕರೆಸ್ಲಿಲ್ಲ ಅಂದ್ರಿ. ಪ್ಲೇಟ್ಲೆಟ್ ಕಡಿಮೆ ಆಗ್ಲಾರ್ದಾಗ ಅದ್ರ ಟ್ರೀಟ್ಮೆಂಟ್ ಕೊಡೋ ಜವಾಬ್ದಾರಿ ನಂದು, ಅದಕ್ಕೆ ನಾ ಕರೀಲಿಲ್ಲ.
ನಾನು ಹಂಗೆ ಕೇಳಿಲ್ಲ ನಿಮ್ಗೆ ಕ್ವಶನ್ ಮೇಡಮ್, ಕ್ವಶನ್ ನಾನು ಹಂಗೆ ಕೇಳಿಲ್ಲ. ನೀವು ಈ ಮೂಮೆಂಟ್ದಾಗ ಯಾರು ಅದು ಸಂಬಂಧಪಟ್ಟ ಫಿಸಿಷಿಯನ್ಗಳು ಯಾರನ್ನಾರು ಕರೆಸಿದ್ರ ಅಂತ ಕೇಳಿದೆ ನಾನು.
ಕರ್ಸಿ ಬನ್ನ ಸರ್ ಬಂದ್ ಹೋಗಿ.
ನೀವು ಕರ್ಸಿದ್ರು ಮಾಡಿದ್ರು ಅಂತ ನೀವು ಕ್ಲಿಯರ್ ಆಗಿ ಹೇಳಬೇಕು. ಬಟ್ ನೀವು ಅದನ್ನ ಬಿಟ್ಟು ಕೊಡ್ತಾ ಇಲ್ಲ, ಅದಕ್ಕೆ ನಾ ಆ ಮಾತಿಗೆ ನಾ ಕೇಳ್ಬೇಕಾಯ್ತು.
ಸಿಸೇರಿಯನ್ ಮೂಲಕ ಮಹಿಳೆಯ ಹೆರಿಗೆ ಮಾಡಲಾಗಿತ್ತು. ಆರೋಗ್ಯದಲ್ಲಾದ ಏರುಪೇರಿನಿಂದ ಬಾಣಂತಿ ಮೃತಪಟ್ಟಿದ್ದಾಳೆ. ನಮ್ಮ ಕೈಲಾದಷ್ಟು ಪ್ರಯತ್ನವನ್ನು ಪಟ್ಟಿದ್ದೇವೆ, ನಾವು ಯಾವುದೇ ನಿರ್ಲಕ್ಷ್ಯ ಮಾಡಿಲ್ಲ ಅಂತ ಹೇಳಿದ್ರು.
ಇದು ಮೂರುವರೆ ಸುಮಾರು ಸಿಸೇರಿಯನ್ ಆಗೈತೆ. ಆದಾಗ ಇದು ಬೆಳಿಗ್ಗೆ ಎಂಟೂವರೆವರೆಗೆ ಆರಾಮಿದ್ದರು ರೀ. ಎಂಟೂವರೆ ಟೈಮ್ನಲ್ಲಿ ಸಡನ್ನಾಗಿ ಅವರಿಗೆ ಮತ್ತೆ ಜಟ್ಕ ಹೊಡೆದು, ಅಂದರೆ ಕನ್ವರ್ಷನ್ಸ್ ಫಿಟ್ಸ್ ಅಂತಾರಲ್ಲ ರೀ, ಅದು ಬಿ ಪಿ ಕಡಿಮೆಯಿಂದ ಸ್ವಲ್ಪ ಫಿಟ್ಸ್ ಹೊಡೆದವು. ಫಿಟ್ಸ್ ಹೊಡೆದಿದ್ದ ಕೂಡಲೇ ಅವಾಗಲಿಂದ ನಾವು ಮಧ್ಯಾಹ್ನ ಎರಡೂವರೆವರೆಗೆ ಒಬ್ಬ ನಮ್ಮ ಸ್ಟಾಫ್ನ, ನಮ್ಮ ಲ್ಯಾಬ್ ಹುಡುಗನ ಅಲ್ಲೇ ಇಟ್ಟು ನಾವು ಏನೇನು ಟ್ರೀಟ್ಮೆಂಟ್ ಕೊಡಬೇಕು ನಮ್ಮ ಕಡೆ ನಾವೆಲ್ಲ ಕೊಟ್ಟಿವಿ ರೀ.
ಅವೆಲ್ಲ ಇಂಜೆಕ್ಷನ್ಗಳು ಇದಾವೆ, ಇನ್ನೂ ಬೇಕಾದರೆ ಸಿ ಸಿ ಕ್ಯಾಮ್ರಾನೂ ಇದಾವೆ, ಆಜು ಬಾಜು ಪೇಷಂಟು ಇರ್ತಾರೆ, ಅವ್ರನ್ನ ಕೇಳ್ಬೋದು. ಏನು ಟ್ರೀಟ್ಮೆಂಟ್ ಕೊಡಬೇಕು ಅದೆಲ್ಲ ಕೊಟ್ಟೀವಿ. ಆಗಲಿ ಇದ್ರನಾಗ ಏನಾಗ್ತತೆ, ಬಿ ಪಿ ಇದ್ದಾಗ ಒಂದೊಂದು ಬಾರಿ ನಮಗೆ ಲಿವರ್ ಫೇಲ್ಯೂರು, ಕಿಡ್ನಿ ಫೇಲ್ಯೂರು ಆದ್ಮ್ಯಾಕ ಇದು ಬ್ಲಡ್ನಾಗ ಪ್ಲೇಟ್ಲೆಟ್ ಕೌಂಟ್ ಕಡಿಮೆ ಆಗ್ತಾ ಬರ್ತೈತೆ. ಅದನ್ನು ಡಿ ಐ ಸಿ ಅಂತಾರೆ. ಆ ಡಿ ಐ ಸಿ ಕಂಡೀಷನ್ನಾಗ ಈವನ್ ದೊಡ್ಡ ದೊಡ್ಡ I C ಯುಗಳನ್ನ ಸತಿ ಸ್ವಲ್ಪ ಬಚಾವ್ ಮಾಡೋದು ಕಷ್ಟ ಆಗ್ತದೆ. ಅಂಥ ಕಂಡೀಷನ್ನಾಗ ಅವರಿದ್ರು. ಅಂಥದ್ದು ನಾವು ಏನು ಟ್ರೀಟ್ಮೆಂಟ್ ಮಾಡಬೇಕು ಎಲ್ಲ ಮಾಡೀವಿ.
ಏ ಲಾಲಿ, ಏ ಲಾಲಿ, ಸುಮ್ ಕುಂದ್ರ ಲಾಲಿ, ಏ ಲಾಲಿ, ಎಲ್ಲಿ ಹೋದೆ ಲಾಲಿ ಅಂತ ಮಾತಾಡವ್ರ ನನ್ನವ್ವ.
ತನಿಖೆಯಿಂದ ಸತ್ಯಾಸತ್ಯತೆ ಹೊರಬರುತ್ತಾ ಕಾದು ನೋಡಬೇಕಿದೆ. ಒಟ್ನಲ್ಲಿ ಮನೆಯ ಮಗಳನ್ನ ಕಳೆದುಕೊಂಡ ಸಂಬಂಧಿಕರು ಆಸ್ಪತ್ರೆ ಮುಂಭಾಗ ಜಮಾಯಿಸಿದ್ರು. ತಾಯಿ ಕಳೆದುಕೊಂಡ ಮಗು ಮಾತ್ರ ತಬ್ಬಲಿಯಾಗಿ ಮಲಗಿದ್ದ ದೃಶ್ಯ ಮನ ಕಲಕುವಂತಿತ್ತು.
ತೊಟ್ಟಿಲು ತೂಗೋಳಿಗೆ ಚಟವ ಕಟ್ಟೋದೆಗೆ
Run TV news, Jamkhandi.
ಊರಿಗೆ.
ಬಟ್ಟೆ ಪ್ರಿಯರಿಗಾಗಿ ಎಂ ಸ್ಕ್ವೇರ್ನಲ್ಲಿ ಆಫರ್ಗಳ ಸುರಿಮಳೆ. ದೀಪಾವಳಿಗೆ ನೀಡ್ತಾ ಇದೆ ಉಚಿತಗಳ ಮಹಾಪೂರ ಧಮಾಕಾ ಸೇಲ್. ಪ್ರತಿಯೊಂದು ಖರೀದಿಯ ಮೇಲೆ ಮನೆಗೆ ಕೊಂಡೊಯ್ಯಿರಿ ಉಚಿತ ಉಡುಗೊರೆ. ಮೂರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ವಸ್ತುಗಳ ಖರೀದಿ ಜೊತೆ ಒಂದು ಸಾವಿರ ರೂಪಾಯಿಯ ಕುಕ್ಕರ್, ಆರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಖರೀದಿ ಜೊತೆ ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ಬೆಲೆ ಬಾಳುವ ಡಫಲ್ ಬ್ಯಾಗ್, ಒಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಖರೀದಿ ಮಾಡಿದ್ರೆ ಎರಡು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಬೆಲೆ ಬಾಳುವ ಟ್ರಾಲಿ ಬ್ಯಾಗ್ ಫ್ರೀ. ನಮ್ಮಲ್ಲಿ ಮದುವೆಗೆ ಬೇಕಾಗಿರುವ ಸೂಟ್ಸ್, ಶೇರ್ವಾನಿ, ಇಂಡೋ ವೆಸ್ಟರ್ನ್ ಸೇರಿದಂತೆ ಎಲ್ಲಾ ಸಮಾರಂಭಕ್ಕೂ ಹೊಂದುವ ಲೆನಿನ್ ಕ್ಲಬ್, ಆಕ್ಸಂಬರ್ಗ್, ವಿಲ್ಸ್, ಸಿಟ್ರಸ್ ಬ್ರ್ಯಾಂಡ್ಗಳ ಬಟ್ಟೆಗಳು ಲಭ್ಯ. ಹಾರ್ಡ್ ಕರೆನ್ಸಿ ಬ್ರ್ಯಾಂಡ್ ಜೀನ್ಸ್ ಮತ್ತು ಫಾರ್ಮಲ್ಸ್ ಪ್ಯಾಂಟ್ ನಲ್ಲಿ buy two get one free. ಇನ್ನು ಚಿಕ್ಕ ಮಕ್ಕಳಿಗಾಗಿ ಕಿಡ್ಸ್ ಮಿಂಟು, ಟೆಡ್ಡಿ ಬೇರ್, ಟಿನ್ನಿ ಗರ್ಲ್, ಲಿವಾ, ಬೆಂಬಿ ಬ್ರ್ಯಾಂಡಿನ ಉಡುಪುಗಳಿವೆ. ಜೆಂಟ್ಸ್, ಲೇಡೀಸ್, ಕಿಡ್ಸ್ ಬಟ್ಟೆಗಳಿಗಾಗಿ ಸಂಪರ್ಕಿಸಿ M square, Udupudi Empire, R M G college road, Mudhol.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.